ಪುಟ, ಗಣಪತಿನ ಯಾಕೆ ಏಕದಂತ ಅಂತ ಕರೀತಾರೆ ಗೊತ್ತಾ? ಜೊತೆಗೆ ಅವನನ್ನು ನೀರಿನಲ್ಲಿ ಯಾಕೆ ಮುಳುಗಿಸ್ತಾರೆ ಗೊತ್ತಾ? ಒಂದು ಚಂದದ ಕಥೆ ಇದೆ, ಹೇಳ್ತೀನಿ ಕೇಳು. ಒಂದು ಸಲ ಪರಶುರಾಮರು ಕೈಲಾಸಕ್ಕೆ ಹೋಗಿರ್ತಾರೆ. ಪರಶುರಾಮರು ಅಂದರೆ ಯಾರು ಗೊತ್ತಲ್ವಾ? ಜಮದಗ್ನಿ ಮತ್ತು ರೇಣುಕಾದೇವಿಯವರ ಮಗ. ಜಮದಗ್ನಿಗೆ ಕೋಪ ಹೆಚ್ಚಿಗೆ. ಹಂಗಂತ ಪರಶುರಾಮ ಏನು ಸಹನಶೀಲ ಅಲ್ಲ, ಆತನಿಗೂ ಕೋಪ ಹೆಚ್ಚಿಗೆ. ತನ್ನ ತಂದೆ ತಾಯಿಯನ್ನು ಕಾರ್ತವೀರ್ಯಾರ್ಜುನ ಸಂಹರಿಸ್ಬಿಟ್ಟ ಅನ್ನೋ ಕಾರಣಕ್ಕೆ ಇಡೀ ಕ್ಷತ್ರಿಯ ಕುಲವನ್ನೇ ನಾಶ ಮಾಡ್ತೀನಿ ಅಂತ ಪ್ರತಿಜ್ಞೆಗೈದೋನು ಪರಶುರಾಮ. ಪರಶುರಾಮನ ಆ ಪ್ರತಿಜ್ಞೆಗೆ ಸಹಕಾರಿಯಾಗಿದ್ದು ಪರಮೇಶ್ವರ. ಹೀಗಾಗಿ ಅವನು ತನ್ನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿರ್ತಾನೆ. ನಾನೇನೋ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸ್ಬಿಟ್ಟೆ, ನನ್ನ ಶಪಥ ಮುಗೀತು ಅಂತ ಪರಮೇಶ್ವರನಿಗೆ ತಿಳಿಸಿ ಅವನ ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಕೈಲಾಸಕ್ಕೆ ಬಂದಿರ್ತಾನೆ. ಪಾಪ ಗಣಪತಿಗೆ ಇದೇನೂ ಗೊತ್ತಿರಲ್ಲ, ಪರಶುರಾಮ ಯಾರು ಅನ್ನೋದು ಕೂಡ ಅವನಿಗೇನು ಗೊತ್ತಿರೋದಿಲ್ಲ. ನಾನು ಶಿವನನ್ನು ನೋಡಬೇಕು ಅಂತ ಹೇಳ್ತಾನೆ ಅವನ ಹತ್ರ ಹೋಗಿ. ಆದರೆ ಕೈಲಾಸವನ್ನು ಕಾಯ್ತಾ ಇದ್ದಂತಹ ಗಣಪತಿ ಒಳಗಡೆ ಬಿಡೋದಿಲ್ಲ. ಇಲ್ಲ, ಅವರು ಸ್ವಲ್ಪ ಹೊತ್ತಿನ ನಂತರ ಬರ್ತಾರೆ, ಈಗ ವಿಶ್ರಾಂತಿಯಲ್ಲಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ. ಇವನಿಗೆ ಕೋಪ ಬಂದ್ಬಿಡುತ್ತೆ. ನಾನು ಯಾರು ಗೊತ್ತಾ? ಪರಶುರಾಮ, ಶಿವನಿಗೆ ಪ್ರಿಯಭಕ್ತ. ನೀನು ನನ್ನನ್ನು ಒಳಗಡೆ ಬಿಡಲಿಲ್ಲ ಅಂದರೆ ಈಗ ಪರಿಸ್ಥಿತಿ ನೆಟ್ಟಗಿರಲ್ಲ, ಹುಷಾರು ಅಂತಾನೆ. ನಾನು ಒಳಗಡೆ ಬಿಡಲ್ಲ, ಏನು ಮಾಡಿದ್ರೂ ಅಷ್ಟೇ ನಾನು ಒಳಗಡೆ ಬಿಡಲ್ಲ. ಕಾಯಿ ಅಂದರೆ ಕಾಯಿ, ನೀನಲ್ಲ, ಯಾರು ಬಂದರೂ ಕಾಯಬೇಕು. ಗಣಪತಿನೂ ಹಠ ಹಿಡಿತಾನೆ. ಓಹೋ, ಏನು ಈ ಹುಡುಗ ಇಷ್ಟೊಂದು ಚೆಂಡಿ ಹಿಡಿತಾ ಇದ್ದಾನಲ್ಲ, ಇವನಿಗೆ ಬುದ್ಧಿ ಕಲಿಸ್ಬೇಕು. ಪರಶುರಾಮನ ಪಿತ್ತ ನೆತ್ತಿಗೆ ಇರುತ್ತೆ. ನೋಡು, ಕೊನೆ ಸರಿ ಹೇಳ್ತಾ ಇದ್ದೀನಿ, ಒಳಗಡೆ ಬಿಡ್ತೀಯೋ ಇಲ್ವೋ? ಗಣೇಶ ಹೇಳ್ತಾನೆ, ನೀನು ಕೊನೆ ಸರಿಯಲ್ಲ, ಎಷ್ಟು ಸರಿ ಕೇಳಿದ್ರು ಇದೇ ಮಾತು, ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ. ಓಹೋ, ನೀನು ಯಾಕೋ ಸರಿ ಇಲ್ಲ ಕಣೋ, ಮಾಡ್ತೀನಿ ನಿನಗೆ ಅಂತ ಹೇಳಿ ನಾನು ಯುದ್ಧವನ್ನೇ ಮಾಡ್ತೀನಿ ನೋಡಿ ನಿನ್ನ ಮೇಲೆ ಅಂತ ಹೇಳ್ಬಿಟ್ಟು ಶುರು ಹಚ್ಕೊಳ್ತಾನೆ ಕಲಹನ. ಇಬ್ಬರಿಗೂ ಘೋರವಾದ ಯುದ್ಧ ನಡೆಯುತ್ತೆ. ಇವನು ಯಾವಾಗ ಪರಶುರಾಮ ಹಂಗೆ ಹಿಂಗೆ ಕಣ್ ತಪ್ಪಿಸಿ ಒಳಗಡೆ ಹೋಗೋದಕ್ಕೆ ಪ್ರಾರಂಭ ಮಾಡ್ತಾನೋ, ಇವನಿಗೆ ಓಹೋ ಇವನ್ನ ಹಿಂಗೆ ಬಿಟ್ಟರೆ ಆಗಲ್ಲ, ನನ್ನ ಮೀರಿ ಒಳಗಡೆ ಹೋಗೋ ಪ್ರಯತ್ನ ಮಾಡಿಬಿಡ್ತಾನೆ ಅಂತ ಹೇಳಿ ಗಣಪತಿ ಏನು ಮಾಡ್ತಾನೆ, ತನ್ನ ಸೊಂಡ್ಲಿರುತ್ತಲ್ವ, ಸೊಂಡ್ಲುನ ತನ್ನ ಶಕ್ತಿ ಸಾಮರ್ಥ್ಯದಿಂದ ಭಾಳನೇ ಉದ್ದ ಮಾಡಿಬಿಡ್ತಾನೆ. ಅಷ್ಟು ಉದ್ದ ಮಾಡಿಬಿಟ್ಟು ಆ ಪರಶುರಾಮನ್ನ ಆ ಸೊಂಡ್ಲಲ್ಲಿ ಕಟ್ಟಾಕೊಂಬಿಡ್ತಾನೆ. ಕಟ್ಟಾಕೊಂಡೋನೆ 7 ಲೋಕಗಳು ಕಾಣಿಸ್ಬೇಕು ಪರಶುರಾಮನಿಗೆ, ಆ ಥರ 7 ಲೋಕದಲ್ಲೂ ಸುತ್ತಾಡಿಸ್ಬಿಡ್ತಾನೆ. ಪರಶುರಾಮನಿಗೆ ಮೊದಲೇ ಆವೇಶ ಇತ್ತು, ಇವನು ಯಾವಾಗ ಹಿಂಗೆಲ್ಲ ಮಾಡ್ದ, ಇನ್ನೂ ಕೋಪ ಹೆಚ್ಚಿಗೆ ಆಗೋಯ್ತು. ಥತ್, ಏನೋ ಹುಡುಗ ಇರಲಿ ಅಂತ ಅಂದರೆ ನನಗೆ ಇಷ್ಟೆಲ್ಲ ಆಟ ಆಡಿಸ್ತಾನಲ್ಲ ಇವನು, ಇವನು ನಿಂಗೆ ಬಿಟ್ಟರೆ ನಾನು ಇಲ್ಲಿವರೆಗೂ ಏನೇನು ಕಾಪಾಡ್ಕೊಂಡಿದ್ನೋ ಘನತೆನೆಲ್ಲ ಹಾಳು ಮಾಡಿಬಿಡ್ತಾನೆ, ಮಾಡ್ತೀನಿ ತಡಿ ಅಂತ ಹೇಳಿ ಆ ಆವೇಶವನ್ನು ತಡೆಯೋಕ್ಕಾಗದೆ ತನ್ನಲ್ಲಿದ್ದ ಪರಶುವನ್ನು ಜೋರಾಗಿ ಎಸಿತಾನೆ. ಕೊಡ್ಲಿನ ಯಾವಾಗ ಅವನು ಎಸ್ನೋ ಆ ಕೊಡ್ಲಿ ಬಂದು ನೇರವಾಗಿ ಆ ಹುಡುಗನ ಸೊಂಡ್ಲಿಗೆ ಬಡಿಯೋದಕ್ಕೆ ಬರುತ್ತೆ. ಗಣಪತಿಗೂ ಗೊತ್ತಾಗ್ಬಿಡುತ್ತೆ, ಓಹೋ ಏನೋ ಎಡವಟ್ಟಾಗುತ್ತೆ ಈಗ ಅಂತ ಹೇಳಿ ಅವನೇನು ಮಾಡ್ತಾನೆ, ತನ್ನ ಎಡದಂತ ಇತ್ತಲ್ಲ ಅದನ್ನು ಹಿಂಗೆ ಮುಂದಕ್ಕೆ ಚಾಚ್ಬಿಡ್ತಾನೆ. ಆ ಮುಂದಕ್ಕೆ ಚಾಚ್ತಿದ್ದಂಗೆ ಆ ದಂತಕ್ಕೆ ಬಂದು ಆ ಕೊಡ್ಲಿ ಹೊಡೆಯುತ್ತೆ. ಅದರಿಂದ ಅರ್ಧ ದಂತ ಮುರಿದೋಗ್ಬಿಡುತ್ತೆ. ಆ ದಂತ ಮುರಿದೋಗಿದ್ದು ಶಬ್ದ ಹೆಂಗಿರುತ್ತೆ ಅಂದರೆ ಮೂರು ಲೋಕಗಳು ಕೂಡ ಎದುರು ಬಿಡ್ತವೆ. ಏನೋ ದೊಡ್ಡ ಶಬ್ದ ಆಯ್ತಲ್ಲ, ಏನೋ ವಿಪ್ಲವ ಕಾದಿದೆ ಅಂತ ಹೇಳಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಕೂಡ ಅಲ್ಲಿ ಬಂದು ಸ್ಥಿತರಾಗ್ತಾರೆ. ಪಾರ್ವತಿ ದೇವಿ ಕೂಡ ಒಳಗಿನಿಂದ ಓಡಿ ಬರ್ತಾಳೆ. ಓಡಿ ಬಂದು ನೋಡಿದ್ರೆ ಗಣಪತಿ ದಂತ ಮುರಿದೋಗಿದೆ. ಅಲ್ಲಿ ನೋಡಿದ್ರೆ ಪರಶುರಾಮ ಕಣ್ಣು ಕೆಂಪಗೆ ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡಿದ್ದಾನೆ. ಶಿವನನ್ನು ನೋಡ್ತಿದ್ದಂಗೆ, ಪರಮಶಿವ ನೀನು ನನಗೆ ಆಶೀರ್ವಾದ ಮಾಡಬೇಕು, ನನ್ನ ಶಪಥ ಈಡೇರಿದೆ ಅಂತ ಹೇಳಿ ಅವನ ಹತ್ರ ಆಶೀರ್ವಾದ ತಗೊಳ್ತಾನೆ. ಆದರೆ ಗಣಪತಿ ಕಡೆ ನೋಡಿದಾಗ ವಿಘ್ನ ನಿವಾರಕನ ಸ್ಥಿತಿಯನ್ನು ನೋಡಿ ಪರಶುರಾಮನಿಗೆ ತಾನೇನು ಮಾಡಿದೆ ಅನ್ನೋ ತಪ್ಪಿನ ಅರಿವಾಗುತ್ತೆ. ಆ ಕೂಡಲೇ ಪಾರ್ವತೀದೇವಿ ಮತ್ತು ಪರಮೇಶ್ವರನನ್ನು ಕ್ಷಮಿಸು ಅಂತ ಬೇಡ್ತಾನೆ. ಯಾಕಂದರೆ ಆ ಕೂಡಲೇ ಪಾರ್ವತೀದೇವಿ ಮತ್ತು ಪರಶುರಾಮನನ್ನು ಕ್ಷಮಿಸಿ ಅಂತ ಬೇಡ್ತಾನೆ. ಅಷ್ಟೇ ಅಲ್ಲ, ಇದು ನನ್ನಿಂದಾದ ಪ್ರಮಾದ ಅಲ್ಲ, ನಡೆದ ಘಟನೆ ಏನು ಅಂತ ಎಲ್ಲವನ್ನೂ ಹೇಳ್ತಾನೆ. ಆದರೆ ಅಷ್ಟರಲ್ಲಾಗಲೇ ಪಾರ್ವತಿ ಬಹಳಷ್ಟು ಕೋಪದ್ರಿಕ್ತಳಾಗಿರ್ತಾಳೆ. ಯಾಕಂದರೆ ಅವಳಿಗೆ ಗಣೇಶನನ್ನು ಕಂಡ್ರೆ ಬಹಳನೇ ಇಷ್ಟ. ಹಿಂದೊಮ್ಮೆ ಶಿವನೇ ಅವನ ಎದುರಿಗೆ ನಿಂತಾಗ ಶಿವನಿಗೆ ಎದುರು ನಿಂತಿದ್ದೋಳು ಪಾರ್ವತಿ. ಈಗ ಮತ್ತೆ ಪರಶುರಾಮ ಕೂಡ ಅದೇ ತಪ್ಪನ್ನು ಮಾಡಿದಾಗ ಅವನನ್ನು ನಾನು ಸುಮ್ಮನೆ ಬಿಡ್ತೀನ ಅನ್ನೋ ರೀತಿಯಾಗಿ ನೋಡ್ತಾ ಇರ್ತಾಳೆ. ಆಗ ಪರಿಸ್ಥಿತಿಯನ್ನು ತಿಳಿಗೊಳಿಸುವ ಸಲುವಾಗಿ ಈಶ್ವರ ಏನೇನೋ ಪ್ರಯತ್ನ ಮಾಡ್ತಾನೆ, ಆದರೆ ಯಾವುದೂ ಕೂಡ ಸರೋಗೋದಿಲ್ಲ. ಕೊನೆಗೆ ಏನಾಗುತ್ತೆ, ವಿಷ್ಣು ಅಲ್ಲಿಗೆ ಬರ್ತಾನೆ. ವಿಷ್ಣು ಬಂದು ಹೇಳ್ತಾನೆ, ತಾಯಿ, ಪರಶುರಾಮ ಬೇರೆ ಅಲ್ಲ, ಗಣೇಶ ಬೇರೆ ಅಲ್ಲ, ಸುಬ್ರಹ್ಮಣ್ಯ ಬೇರೆ ಅಲ್ಲ, ಎಲ್ಲರೂ ನಿನ್ನ ಮಕ್ಕಳೇ. ನೀನು ಅವರಿಗೆ ವರವನ್ನು ಪ್ರಸಾದಿಸಿದ್ರಿಂದಲೇ ಅವರು ಇವತ್ತು ಈ ಹಂತದಲ್ಲಿದ್ದಾರೆ. ನೀನು ಒಬ್ಬ ಮಗನಿಗೆ ಶಾಪವನ್ನು ಕೊಟ್ಟು ಒಬ್ಬ ಮಗನ ವಿರುದ್ಧ ಮುಯ್ಯನ್ನು ತೀರಿಸ್ಕೊಳ್ಳೋದಾದರೆ ನಿನ್ನ ತಾಯಿ ಪ್ರೀತಿಗೆ ಬೆಲೆಯಲ್ಲಿರುತ್ತೆ? ಯೋಚನೆ ಮಾಡು. ಹೌದು, ತಪ್ಪಾಗಿದೆ, ಆದರೆ ಇದರಿಂದ ಇನ್ನೂ ಒಂದು ಲಾಭವಿದೆ. ಇನ್ನು ಮುಂದೆ ನಮ್ಮ ಗಣಪತಿಯನ್ನು ಏಕದಂತ ಅಂತ ಇಡೀ ಜಗತ್ತೇ, ಇಡೀ ಬ್ರಹ್ಮಾಂಡವೇ ಹಾಡಿ ಹೊಗಳುತ್ತೆ. ಇಲ್ಲಿಂದ ನಾವು ಕೂಡ ಅವನನ್ನು ಏಕದಂತ ಎಂದೇ ಸಂಬೋಧಿಸೋಣ ಅನ್ನೋ ಮಾತನ್ನು ಹೇಳ್ತಾರೆ. ಆ ಮಾತನ್ನು ಕೇಳಿದ ಮೇಲೆ ಪಾರ್ವತಿ ದೇವಿ ಮೆತ್ತಗಾಗ್ತಾಳೆ. ಆದರೆ ಪರಶುರಾಮರು ತಮ್ಮ ತಪ್ಪಿನ ಅರಿವಾಗಿ ಗಣೇಶನನ್ನು ಕೂಡ ಕ್ಷಮೆ ಕೇಳ್ತಾರೆ. ಗಣೇಶ ಕೂಡ ತಾನೂ ಮಾಡಿದ್ದು ತಪ್ಪು ಅನ್ನೋದನ್ನು ಒಪ್ಪಿಕೊಳ್ತಾನೆ. ಇದಷ್ಟೇ ಅಲ್ಲ ಪುಟ್ಟ, ಗಣೇಶನ ಹಬ್ಬದ ದಿನ ಯಾಕೆ ಗಣೇಶನನ್ನು ನೀರಿನಲ್ಲಿ ಮುಳುಗಿಸ್ತಾರೆ ಗೊತ್ತಾ? ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಒಂದು ಸಂಪ್ರದಾಯ ಇದೆ. ಅಂದರೆ ಯಾವುದೇ ಒಂದು ಮೂರ್ತಿಯನ್ನಾಗಲಿ ನಾವು ಮನೆಯಲ್ಲಿ ಎಷ್ಟು ದಿನ ಇಟ್ಟಿರ್ತೀವೋ ಅಥವಾ ನಮ್ಮ ಒಂದು ಸಮುಚ್ಚಯದಲ್ಲಿ ಎಷ್ಟು ದಿನ ಇಟ್ಟಿರ್ತೀವೋ ಅಷ್ಟೂ ದಿನ ಅದಕ್ಕೆ ಪೂಜೆ, ಪುನಸ್ಕಾರ, ಅಲಂಕಾರಗಳಾಗಬೇಕು. ಅಕಸ್ಮಾತ್ ನಾವು ಹಾಗೇನೇ ಖಾಲಿ ಇಟ್ಟರೆ ಅದು ಶೋಭೆಯಲ್ಲ, ಅಪಶಕುನ ಅನ್ನೋ ಮಾತನ್ನು ಹೇಳ್ತಾರೆ. ಹೀಗಾಗಿಯೇ ಗಣೇಶನನ್ನು ಎಷ್ಟೇ ದಿನ ಇಟ್ಟಿರಲಿ, ಅದು ಒಂದು ದಿನನೋ, 3 ದಿನನೋ, 5 ದಿನನೋ, 9 ದಿನನೋ, ಇಲ್ಲ ಒಂದು ತಿಂಗಳೋ, ಎಷ್ಟೇ ದಿನ ಇಟ್ಟಿದ್ರೂ ಆ ನಂತರವಾಗಿ ಅದನ್ನು ನೀರಿಗೆ ಬಿಟ್ಟು ಅವತ್ತಿಗೆ ಪೂಜೆ, ಪುನಸ್ಕಾರ, ಅಲಂಕಾರಗಳು ಮತ್ತು ಅಭಿಷೇಕ ಎಲ್ಲವನ್ನು ಕೂಡ ನಿಲ್ಲಿಸಲಾಗುತ್ತೆ. ಇದು ಇನ್ನೂ ಒಂದು ಅರ್ಥವನ್ನು ಪ್ರತಿಧ್ವನಿಸುತ್ತೆ ಮಗಳೇ. ಅದೇನು ಅಂದರೆ, ಯಾವ ಒಂದು ವಿಚಾರವೂ ಶಾಶ್ವತವಲ್ಲ. ಗಣಪತಿಗೆ ಈ ಒಂದು ಕ್ಷಣ ಅಂತಿಮ, ಆದರೆ ಮುಂದಿನ ವರ್ಷ ಆತನಿಗೆ ಮತ್ತೆ ಹೊಸ ಯುಗದ ಆರಂಭವಾಗುತ್ತೆ ಮತ್ತು ನಾವು ಕೂಡ ಅದೇ ಸಂಭ್ರಮದಲ್ಲಿ ಮಿಂದೇಳ್ತೀವಿ. ಅಂದರೆ ಶಾಶ್ವತ, ತಾತ್ಕಾಲಿಕ ಎರಡೂ ಕೂಡ ಪ್ರತಿಯೊಂದು ಜೀವಿಗೂ ಇರುತ್ತೆ, ಬ್ರಹ್ಮಾಂಡಕ್ಕೂ ಕೂಡ ಅದು ಅನ್ವಯ ಅನ್ನೋದನ್ನು ಈ ಒಂದು ಕತೆ ಮತ್ತು ಈ ಒಂದು ಅಂಶಗಳು ಪ್ರತಿಧ್ವನಿಸ್ತವೆ ಅನ್ನೋ ವಿಚಾರವನ್ನು ಹಿರಿಯರು ಹೇಳ್ತಾ ಬರ್ತಾರೆ. ಸ್ನೇಹಿತರೆ, ಈ ಒಂದು ಕಥೆಯ ಬಗ್ಗೆ ಮತ್ತು ಈ ವಿಚಾರಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ ಕಥೆಗಳು ನಿಮಗೆ ಇಷ್ಟವಾಗ್ತಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಬಗ್ಗೆ ಹೇಳಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ತಿಳಿಸಿ. ಧನ್ಯವಾದಗಳು.